ನಮಸ್ಕಾರ ಸ್ನೇಹಿತರೆ, 1999ರಲ್ಲಿ ರಷ್ಯಾದ ಡಾಕ್ಟರ್ ಎಸ್ ಮುಲ್ಶಾಚೇವ್ ಮತ್ತು ಅವರ ತಂಡ ಟಿಬೆಟ್ಗೆ ಒಂದು ವಿಶೇಷ ಟ್ರೆಕ್ಕಿಂಗ್ ಆಗಿ ಹೋಗ್ತಾರೆ. ಇವರ ಗುರಿ ಏನಾಗಿತ್ತು ಗೊತ್ತಾ? ಜಗತ್ತಿನ ಅತಿ ರಹಸ್ಯಮಯ ಪರ್ವತ ಕೈಲಾಸ ಪರ್ವತವನ್ನ ಏರೋದು. ಈ ಕೈಲಾಸ ಪರ್ವತದಿಂದ ಹಿಂತಿರುಗಿ ಬಂದ ಮೇಲೆ ಅವ್ರು ಮಾಡಿದಂತ ಕೆಲವು ಹೇಳಿಕೆಗಳಿದಾವಲ್ಲ, ಅವು ಜಗತ್ತನ್ನೇ ಬೆಚ್ಚಿ ಬೀಳ್ಸಿತ್ತು. ಅವ್ರು ಹೇಳಿದ್ದೇನ್ ಗೊತ್ತಾ? ಕೈಲಾಸದ ಬಳಿ ಸಮಯವೇ ಬೇರೆ ರೀತಿ ಕೆಲಸ ಮಾಡುತ್ತೆ. ಅಲ್ಲಿ ಮನುಷ್ಯರು ಬೇಗ ವೃದ್ಧರಾಗ್ತಾರೆ, ಅಂದ್ರೆ ವಯಸ್ಸಾದವ್ರ ತರ ಆಗ್ತಾರಂತೆ. ಇನ್ನು ಕೆಲವರು ಹೇಳಿದ್ದು ಕೈಲಾಸದ ಒಳಗೆ ಹೊಳ್ಳೆಯಾಗಿದೆ, ಒಳಗೆ ಪುರಾತನ ನಾಗರಿಕತೆ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಇವೆಲ್ಲ ನಿಜಾನ? ಯಾಕೆ ಈವರೆಗೂ ಯಾರು ಕೈಲಾಸ ಪರ್ವತವನ್ನ ಏರಿಲ್ಲ? ಇಲ್ಲಿರೋ ಅಂತ ರಹಸ್ಯ ಆದ್ರೂ ಏನು? ಇವತ್ತಿನ ವಿಡಿಯೋದಲ್ಲಿ ಈ ಎಲ್ಲ ರಹಸ್ಯಗಳನ್ನ ನಾವು ಸೈನ್ಸ್ನ ಮೂಲಕ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಇದುವರೆಗೂ ನಮ್ಮ ಚಾನೆಲ್ನ ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೇನೆ ಮಿಸ್ ಮಾಡದ ಬೆಲ್ ಬಟನ್ ನ ಪ್ರೆಸ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ನೀವು ಬೆಲ್ ಬಟನ್ ನ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನಮ್ಮ ವಿಡಿಯೋಸ್ ಎಲ್ಲಾನು ನಿಮಗೆ ಇನ್ ಟೈಮ್ ಸೇರುತ್ತೆ. ಇನ್ನ ಮೈನ್ ವಿಚಾರಕ್ಕೆ ಬರೋದಾದ್ರೆ, ಕೈಲಾಸ ಪರ್ವತದ ಧಾರ್ಮಿಕ ಮಹತ್ವ ಆದ್ರೂ ಏನು? ಕೈಲಾಸ ಪರ್ವತ ಟಿಬೆಟ್ನ ಪಶ್ಚಿಮ ಭಾಗದಲ್ಲಿದೆ. ಎತ್ತರ ಸುಮಾರು 6638 ಮೀಟರ್. ಎವರೆಸ್ಟ್ಗಿಂತ 2200 ಮೀಟರ್ ಮಾತ್ರ ಕಡಿಮೆ ಇರುತ್ತೆ. ಆದ್ರೆ ಇದರ ವಿಶೇಷತೆ ಎತ್ತರ ಅಲ್ಲ, ಇದರ ಆಕಾರ ಪಿರಮಿಡ್ ತರ ಕಾಣಿಸುತ್ತೆ. ಹಿಂದೂ, ಬೌದ್ಧ, ಜೈನ ಮತ್ತು ಬೋನ್ ಧರ್ಮಗಳು ಕೈಲಾಸ ಪವಿತ್ರ ಅಂತ ಹೇಳ್ತಾರೆ. ಹಿಂದೂಗಳಿಗೆ ಶಿವ ಪರಮಾತ್ಮನ ನಿವಾಸ ಆದ್ರೆ, ಬೌದ್ಧರಿಗೆ ದೈವಿಕ ಧ್ಯಾನದ ಕೇಂದ್ರ, ಜೈನರಿಗೆ ಅಷ್ಟಪಾದ, ಬೋನ್ ಧರ್ಮಕ್ಕೆ ಸ್ವರ್ಗ ಮತ್ತು ಭೂಮಿಯ ಅಕ್ಷ ಆಗಿದೆ ಈ ಕೈಲಾಸ ಪರ್ವತ. ಸಾವಿರಾರು ವರ್ಷಗಳಿಂದ ಜನರು ಈ ಪರ್ವತವನ್ನ ಏರೋದಿಲ್ಲ, ಬದಲಿಗೆ ಪ್ರದಕ್ಷಿಣೆ ಹಾಕ್ತಾರೆ. ಈ ಪ್ರದಕ್ಷಿಣೆ ಹಾಕುವಂತ ಈ ಪಥದ ಉದ್ದ ಸುಮಾರು 52 ಕಿಲೋಮೀಟರ್. ಇಷ್ಟಕ್ಕೂ ಈ ಕೈಲಾಸ ಪರ್ವತವನ್ನ ಯಾರು ಏರೋದಿಲ್ಲ ಯಾಕೆ? ಇದು ದೊಡ್ಡ ಪ್ರಶ್ನೆ. 1926ರಲ್ಲಿ ಬ್ರಿಟಿಷ್ ಅನ್ವೇಷಕ ಹಗ್ ರೋಟೆಲೆಡ್ಜ್ ಪ್ರಯತ್ನಿಸಿದ್ರು ಏರೋದಕ್ಕೆ. ಅವ್ರು ಹೇಳಿದ್ದೇನಪ್ಪಾ ಅಂತಂದ್ರೆ, ಈ ಪರ್ವತದ ಉತ್ತರ ಮುಖ ನಿಯರ್ಲಿ 90 ಡಿಗ್ರಿ ಸ್ಟೀಪ್ ಇರುತ್ತೆ ಅಂತ. ಮುಂದೆ ಜಗತ್ತಿನ ಶ್ರೇಷ್ಠ ಪರ್ವತಾರೋಹಕ ರೆನಾಲ್ಡ್ ಮೆಸ್ನರ್ಗೆ ಚೀನಾ ಸರ್ಕಾರ ಅನುಮತಿ ನೀಡುತ್ತೆ ಹತ್ತೋದಕ್ಕೆ. ಆದ್ರೆ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಇದು ಜನರ ಆತ್ಮಕ್ಕೆ ಸಂಬಂಧಪಟ್ಟ ಪರ್ವತ, ನಾನು ಇದನ್ನ ಏರೋದಿಲ್ಲ ಅಂತ ಹೇಳಿರ್ತಾರೆ. 2001ರಿಂದ ಚೀನಾ ಸರ್ಕಾರ ಅಧಿಕೃತವಾಗಿ ಕೈಲಾಸ ಏರುವುದನ್ನ ನಿಷೇಧ ಮಾಡಿದ.
ಹೀಗಾಗಿ ಸೈನ್ಸ್ ಪ್ರಕಾರ ಸಾಧ್ಯವಾಗಿದ್ರೂ ಕೂಡ ಧಾರ್ಮಿಕ ಗೌರವಕ್ಕಾಗಿ ಯಾರು ಈ ಕೈಲಾಸ ಪರ್ವತವನ್ನ ಏರೋದಿಲ್ಲ. ಇಷ್ಟಕ್ಕೂ ಕೈಲಾಸದಲ್ಲಿ ಸಮಯ ವೇಗವಾಗಿ ಹೋಗುತ್ತಾ? ಕೈಲಾಸದಲ್ಲಿ ಸಮಯ ವೇಗವಾಗಿ ಹೋಗುತ್ತೆ ಅಂತ ಕೆಲವರು ಹೇಳ್ತಾರೆ. ಕೈಲಾಸದ ಬಳಿ ಕೂದ್ಲು ಮತ್ತೆ ಉಗುರುಗಳು ಬೇಗ ಬೆಳೆಯುತ್ತವಂತೆ, ಜನರು ಬೇಗ ವಯಸ್ಸಾಗ್ತಾರಂತೆ. ಇದರ ಹಿಂದಿನ ಸೈನ್ಸ್ ಏನು ಗೊತ್ತಾ? ಐನ್ಸ್ಟೀನ್ಸ್ ರಿಲೇಟಿವಿಟಿ ಪ್ರಕಾರ ಸಮಯ ಬದಲಾಗೋದು ಎರಡೇ ಕಾರಣಕ್ಕೆ ಮಾತ್ರ. ಒಂದು ವೇಗ, ಎರಡನೇದು ಭಾರಿ ಗುರುತ್ವಾಕರ್ಷಣ. ಕೈಲಾಸದಲ್ಲಿ ಇವುಗಳಲ್ಲಿ ಯಾವುದೇ ವಿಚಿತ್ರವಾಗಂತೂ ಇಲ್ವೇ ಇಲ್ಲ. ಮೂಲದಲ್ಲಿ ಈ ಕತೆ ಹರಡಿದ್ದು ಡಾಕ್ಟರ್ ಮುಲ್ದಾಶೇವ್ ಮೂಲಕ. ಅವರು ಆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು ಮುಂಚೆ. ಆದ್ರೆ ಅವರು ಯಾವುದೇ ಫಿಸಿಸಿಸ್ಟು ಅಲ್ಲ, ಜಿಯಾಲಜಿಸ್ಟು ಅಲ್ಲ, ಕೇವಲ ಒಬ್ಬ I surgeon ಆಗಿದ್ರು. ಅವರ ಹೇಳಿಕೆಗಳು ಯಾವುದೇ ಸೈಂಟಿಫಿಕ್ ಜರ್ನಲ್ ಅಲ್ಲಿ ಪಬ್ಲಿಷ್ ಕೂಡ ಆಗಿಲ್ಲ. ರಷ್ಯಾದ ಮೌಂಟನೀರಿಂಗ್ ಫೆಡರೇಷನ್ ಕೂಡ ಏನ್ ಹೇಳ್ತಾ ಇದೆ ಅಂತಂದ್ರೆ, ಸೈಬೇರಿಯನ್ ಕ್ಲೈಂಬರ್ಸ್ ಬೇಗ ವೃದ್ಧರಾಗಿ ಸತ್ತ ಕತೆ ಸಂಪೂರ್ಣ ಕಲ್ಪನೆ ಅಂತ ಕೂಡ ಅವ್ರು ಹೇಳ್ತಾರೆ. ಏನು ಕೈಲಾಸ ಪರ್ವತ ಪಿರಮಿಡ್ ಆಕಾರ ಇರುತ್ತಲ್ಲ, ಅದು ಮಾನವರು ನಿರ್ಮಾಣ ಮಾಡಿದ್ದ ಅಂತ ಒಂದು ಕ್ವಶನ್ ಉದ್ಭವ ಆಗುತ್ತೆ. ಕೈಲಾಸ ಪಿರಮಿಡ್ ತರ ಕಾಣೋದ್ರಿಂದ ಕೆಲವರು ಹೇಳ್ತಾರೆ ಇದು ಪುರಾತನ ನಾಗರಿಕತೆ ಕಟ್ಟಿದ ಪರ್ವತ ಅಂತ. ಆದ್ರೆ ಸತ್ಯ ಏನು ಗೊತ್ತಾ? ಐಸ್ ಏಜ್ ಸಮಯದಲ್ಲಿ ಹಿಮನದಿಗಳು ಪರ್ವತದ ಕಲ್ಲುಗಳನ್ನ ಕತ್ತರಿಸಿ ತೂರಿ ತೀಕ್ಷ್ಣ ಶಿಖರ ನಿರ್ಮಾಣ ಮಾಡಿವೆ. ಇದೇ ತರದ ಪಿರಮಿಡ್ ಆಕಾರದ ಪರ್ವತ ಸ್ವಿಟ್ಜರ್ಲ್ಯಾಂಡ್ನ ಮ್ಯಾಟರ್ ಹಾರ್ನ್ ಕೂಡ ಇದೆ. ಮಾನ್ಸರೋವರ ಮತ್ತು ರಕ್ಷಸ್ಥಳ ಅಂದ್ರೆ ಈ ಎರಡು ಹೆಂಗಿರ್ತವೆ ಅಂತಂದ್ರೆ, ಒಂದು ಮಿಠಾಯಿ, ಇನ್ನೊಂದು ಉಪ್ಪು. ಇದು ನಿಜಕ್ಕೂ ತುಂಬಾನೇ ಆಶ್ಚರ್ಯ ಪಡಿಸುವಂತ ವಿಷಯ. ಎರಡು ಸರೋವರಗಳು ಪಕ್ಕ ಪಕ್ಕನೆ ಇರ್ತವೆ. ಮಾನ್ಸರೋವರ ತಾಜಾ ನೀರನ್ನ ಹೊಂದಿದ್ರೆ ರಕ್ಷಸ್ಥಳ ಉಪ್ಪು ನೀರನ್ನ ಹೊಂದಿರುತ್ತೆ. ರಕ್ಷಸ್ಥಳ ಒಂದು ಎಂಡೋರಿಕ್ ಲೇಕ್ ಆಗಿರುತ್ತೆ. ನೀರು ಹೊರಗಡೆ ಹೋಗೋದಿಲ್ಲ, ಕೇವಲ ಹಾವಿಯಾಗುತ್ತದೆ. ಇಲ್ಲಿ ಉಪ್ಪು ಖನಿಜಗಳು ಒಳಗೇನೆ ಉಳ್ಕೊಳ್ತವೆ, ನೀರು ಉಪ್ಪಾಗಿರುತ್ತೆ. ಮಾನ್ಸರೋವರದಲ್ಲಿ ನೀರು ಯಾವಾಗ್ಲೂ ಹರಿತಾ ಇರುತ್ತೆ, ಖನಿಜಗಳು ಸಂಗ್ರಹ ಆಗೋದಿಲ್ಲ, ಇವು ತಾಜಾ ನೀರಾಗಿರುತ್ತೆ. ಇದನ್ನ ಕುಡಿಬೋದು, ಹಾಗೇನೆ ಮನೆಯಲ್ಲಿ ಅಡಿಗೆ ಕೂಡ ಬಳಸ್ಬೋದು, ಎಲ್ಲಾ ತರಾನು ಬಳಸುವಂತಹ ನೀರು. ಇದೇ ಇದರ ಹಿಂದಿನ ಒಂದು ಸೈನ್ಸ್. ಇಲ್ಲಿ ಇನ್ನೊಂದು ಕ್ವಶನ್ ಉದ್ಭವ ಆಗುತ್ತೆ. ಅದೇನಪ್ಪಾ ಅಂತಂದ್ರೆ, ಇಲ್ಲಿ ಯಾರು ಈ ಒಂದು ಕೈಲಾಸ ಪರ್ವತದ ಮೇಲೆ ಹೋಗ್ತಾರೆ ಅವ್ರಿಗೆ ತಲೆನೋವು ಬರುತ್ತೆ ಅಂತ ಹೇಳ್ತಾರೆ. ಆದ್ರೆ ಇದರ ಹಿಂದಿನ ಸತ್ಯ ಏನಪ್ಪಾ ಅಂತಂದ್ರೆ ಆಲ್ಟಿಟ್ಯೂಡ್ ಸಿಕ್ನೆಸ್. ಅಂದ್ರೆ ಯಾವಾಗ ನಾವು ಆ ಕೈಲಾಸ ಪರ್ವತದ ಮೇಲೆ ಹೋದ್ರೆ, 4000 ಮೀಟರ್ ಮೇಲೆ ಹೋದಾಗ ಆಮ್ಲಜನಕ ಕಡಿಮೆ ಆಗುತ್ತೆ. ಈ ಒಂದು ಆಮ್ಲಜನಕ ನಾವು ಉಸಿರಾಡಕ್ ತೊಂದರೆ ಆಯ್ತು ಅಂತಂದ್ರೆ ನಮ್ಮ ಮೆದುಳಿನ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಇದೇ ಟೈಮ್ ಅಲ್ಲಿ ತಲೆನೋವು, ಗೊಂದಲ, ಭ್ರಮೆಗಳು ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನೇ ನೋಡಿ ಇಲ್ಲಿ ಯಾವುದೋ ಅದೃಶ್ಯ ಶಕ್ತಿ ಇದೆ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ಕೈಲಾಸದ ನಿಜವಾದ ಅದ್ಭುತ ಏನು ಸ್ನೇಹಿತರೆ? ಕೈಲಾಸದಲ್ಲಿ ಅತೀಂದ್ರಿಯ ಶಕ್ತಿ ಇದೆ ಎಂಬುದಕ್ಕೆ ಸೈನ್ಸ್ ಅಲ್ಲಿ ಯಾವುದೇ ತರದ ಸಾಕ್ಷಿ ಇಲ್ಲ. ಆದ್ರೆ ಕೈಲಾಸದ ನಿಜವಾದ ಮಹತ್ವ ಏನು ಗೊತ್ತಾ? ಮನುಷ್ಯರು ಗೆಲ್ಲಬಹುದಾದ ಪರ್ವತವನ್ನು ಗೌರವಕ್ಕಾಗಿ ಏರದೆ ಬಿಟ್ಟಿದ್ದಾರೆ. ಇದು ಪ್ರಕೃತಿಗೆ, ಧರ್ಮಕ್ಕೆ, ಸಂಸ್ಕೃತಿಗೆ ಮಾನವ ಕೊಡುವ ಗೌರವದ ದೊಡ್ಡ ಉದಾಹರಣೆ. ಸ್ನೇಹಿತರೆ, ಈ ಕೈಲಾಸ ಪರ್ವತದ ಬಗ್ಗೆ ನಾವು ಕತೆಗಳಾಗಿ ಎಷ್ಟು ಹೇಳಿದ್ರು ಹೇಳ್ತಾನೆ ಹೋಗ್ತಾ ಇರ್ತೀವಿ. ಆದ್ರೆ ಸಂಕ್ಷಿಪ್ತವಾಗಿ ಹೇಗೆ ಹೇಳ್ಬೋದು ಅಂತ ನಾನು ವರ್ಕೌಟ್ ಮಾಡಿ ಇಷ್ಟನ್ನ ಸಂಕ್ಷಿಪ್ತವಾಗಿ ಬೋರ್ ಹೊಡಿದಿರ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇದರಲ್ಲಿ ಏನಾದ್ರೂ ತಪ್ಪುಗಳಿದ್ದಲ್ಲಿ, ಇಲ್ಲ ಅಂತಂದ್ರೆ ನನಗೆ ಗೊತ್ತಿಲ್ಲದ ವಿಚಾರಗಳು ಇದರಲ್ಲಿ ಇತ್ತು ಅಂತಂದ್ರೆ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದಿಷ್ಟು ಈ ವಿಡಿಯೋಗೆ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಮಂಜುನಾಥ್, ಎನ್ ಗುರುಮೇಟರ್ ಕನ್ನಡ ಯೂಟ್ಯೂಬ್ ಚಾನಲ್ ಇಂದ signing off. Love you all, bye guys. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ take care, love you all. Jai Hind, Jai Karnataka ಮಾತೆ.